ಸುನಿಲ್.
ಸುನಿಲ್ ಅಂತ ಹೊಸ್ಕನಂಬಡಿಯವರು. ಎಷ್ಟೋ 3-4 ತಿಂಗಳಾಯ್ತಾ?
ಹಾಂ.
ಗಿಡ 4 ತಿಂಗಳಾಗಿದೆ, ಈ ಥರ ಇದೆ. ಇವ್ರು ನಾಟಿ ಮಾಡಿದಾಗ ಸ್ವಲ್ಪ ಮಳೆ ಹಿಡ್ಕೊಂಡಿತ್ತಲ್ವಣ್ಣ, ಮಳೆ ಹಿಡ್ಕೊಂಬಿಡ್ತು ಇಮ್ಮಿಡಿಯೇಟಾಗಿ, ಹಂಗಾಗಿ ಗಿಡಗಳು ಕುಂಠಿತ ಆಗಿದೆ.
ಹಾಂ.
ಇದು ಕೊಟ್ಟಿಗೆ ಗೊಬ್ಬರ ಕೊಡ್ತಾವ್ರೆ, ಇಲ್ಲಿ ತಗೊಬಂದವ್ರೆ ಎಲ್ಲನೂ. ಈ ಥರ ಒಂದೇ ಕೊಟ್ಟಿದ್ದಾರೆ. ನಾವು ಹೇಳೋದೇನೆಂದರೆ ಸ್ವಲ್ಪ ದೂರ ಕೆಳೀರಿ ಅಂತ. ಹಿಂದಕ್ಕೆ ಹೋಗಿ ಒಂಚೂರು ಹಿಂದಕ್ಕೆ ಕೆಳೀರಿ. ಹಾಂ, ಅಷ್ಟು, ಇನ್ನೊಂಚೂರು ಹಿಂದಕ್ಕೆ. ಹಾಂ, ಹಂಗೆ ಸುತ್ತ ಬರಲಿ ಅದು, ಹಂಗೋಲಿ ಹಂಗೆ ಹಂಗೆ. ಇದೇ ಗೊಬ್ಬರನ ಎರಡು ಚೆಲ್ದಂಗೆ ಹಾಕಿ ಅಂತ. ಈ ಕಡೆ ಬನ್ನಿ, ಈ ಕಡೆ ಹಿಂಗೆ ಹೇಳಿ.
ಆ ಕಡೆಗೆ ಆ ಕಡೆಗೆ ಚೆಲ್ದಂಗೆ.
ಹಾಂ, ನೀವು ಈಗ ಎಷ್ಟೆಷ್ಟು ಹಾಕ್ತಾಯಿದ್ದೀರಿ?
ಅಣ್ಣ, ಒಂದು ಬಾಂಡಿ 2ರಿಂದ 3 ಗಿಡ.
ಹಾಂ, ಹಂಗೆ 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 ಅಷ್ಟೇ. ಇದ್ರ ಮೇಲೆ ಒಂಚೂರು ಮಣ್ಣು ಬಿಟ್ಬಿಡೋದು.
ಇದ್ರ ಮೇಲೆ.
ಹಾಂ, ಈ ಗೊಬ್ಬರನ ನೀವು ಹಿಂಗೆ ಎಷ್ಟು ಚೆಲ್ದಂಗೆ ಕೊಡ್ತೀರಿ,
ಹಾಂ ಹಾಂ ಹಾಂ.
ಹಿಂಗೆ ಚೆಲ್ದಂಗೆ ಕೊಟ್ಟಷ್ಟು ಒಳ್ಳೇದು. ಹಿಂಗೆ ನೋಡಿ, ಈಗ ನೀವು ಗುಡ್ಡೆ ಹಾಕ್ದಂಗೆ ದೋಸೆ ಹಾಕ್ದಂಗೆ ಹಾಕಿದ್ರಿ.
ಇದ್ರ ಮೇಲೆ ಹಿಂಗೆ ಮಣ್ಣು ಕೊಟ್ಬಿಡ್ಲಾ?
ಒಂಚೂರು ಮಣ್ಣು ಬೇಕೇ ಬೇಕಾದ್ರ ಮೇಲೆ ಬಿಡಿ. ಈ ಮಣ್ಣು ಎಳೀರಿ, ಇದ ತಲೆ ಎಳ್ಕೊಳ್ಳಿ, ಇದ ತಲೆ ಮೇಲೆ ಮಣ್ಣು. ಹಾಂ, ಎಳ್ಕೊಳ್ಳಿ ಎಳ್ಕೊಳ್ಳಿ, ಅದು ಸರಿ ಇದೆ, ಅದು ಸರಿ ಇದೆ, ಎಳ್ಕೊಳ್ಳಿ. ಆದರೆ ಅದ್ರ ಮೇಕೆ ಡ್ರಿಪ್ ಬಿಟ್ಕೋಬೇಕು ಒಂಚೂರ, ತೇವಾಯ್ತದೆ. ಹಾಂ, ಅದು ಅಷ್ಟಾಯ್ತಾ? ಈ ಕಡೆ ತಗೊಳ್ಳಿ ಈಗ ನಿಮ್ಮ ಬಲ್ಭಾಗದಲ್ಲಿ. ಹಾಂ, ಹುಡಿ ಮಣ್ಣೆ ಹಂಗೆ ಎಳ್ಸಿ ಎಸೀರಿ ಹೀಗೆ ಹಂಗೆ ಹಾಕ್ಬಿಟ್ಟು ನೀರು ಕೊಡಿ ಸಾಕು. ನೋಡಿ ಇದು. ಹಾಂ, ಈಗ ಅದು ತಗೊಳ್ಳಿ. ಈಗ ನಿಮ್ಮ ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ. ಇದನ್ನು ಗಿಡ ಸುತ್ತ ನಿಮ್ಮ ಇದ್ರ ಗುದ್ಲಿಲ್ ಮಾಡೋದಕ್ಕಿಂತ ಕೈಲೇ ಬಿಡಿ. ಹಂಗೆ ಹಾಗೆ ಹಾಗೆ ಫುಲ್ ಹೊರಗಡೆಗೆ ಬರಲಿ, ಹೊರಗಡೆಗೆ ಬರಲಿ. ಎಷ್ಟು ಹೊರಗಡೆಗೆ ಬರ್ತದೆ ಅಷ್ಟು ಒಳ್ಳೇದು ನಿಮಗೆ.
ಹಾಂ, ಒಂದೊಂದು ಕಲ್ಲಂಗಡಿ ಹಾಕ್ಬಿಟ್ಟಿದ್ದೀನಿ ಅದಕ್ಕೆ.
ಕಲ್ಲಂಗಡಿ ಇದದ ನೋಡಲಿಲ್ಲ, ಸಾರಿ.
ಹಾಂ, ಇರಲಿ.
ಹಾಂ, ಎಷ್ಟು ಅಗಲ ಇದೆ ಅಷ್ಟು ಅಗಲಕ್ಕೆ ಬಿಟ್ಬಿಡಿ. ಈಗ ಈ ಕಲ್ಲಂಗಡಿ ಇರೋದ್ರಿಂದ ಸ್ವಲ್ಪ ಕಷ್ಟ ಆಯ್ತದೆ.
ಹಾಂ
ಆ ಮಣ್ಣ ಈಗ ನಿಮ್ಮ ಬಲ್ ಮಣ್ಣ ಆ ಕಲ್ಲಂಗಡಿ ನೋಡ್ಕೊಂಡು ಹಾಕಿ ಬೀಳ್ದಂಗೆ. ಓ, ಆಳುಗಳು ಮಾಡಲ್ಲ ಕಣ.
ಹಾಂ,
ಹಾಂ, ಅಷ್ಟೇ ಅಷ್ಟೇ, ಅಗ್ಲಾಗಿ ಬೀಳಲಿ, ಅಗ್ಲಾಗಿ ಬೀಳಿ, ಅಗ್ಲಾಗಿ ಬೀಳಲಿ ಮಣ್ಣು ಹಾಗೆ. ಏಕೆಂದರೆ ಕಲ್ಲಂಗಡಿ ಅದೇ
ಏನಿಲ್ಲ ಏನಿಲ್ಲ, ಕೊಟ್ಕೊತೀನಿ.
ನೋಡಿ. ಈ ಮಣ್ಣು ಎತ್ಕೊಳ್ಳಿ. ಹಾಂ, ಅದು ಹಂಗೆ ಹೇಳ್ಕೊಳ್ಳಿ. ಬರೋ ಮಣ್ಣೆ ಇರಲಿ, ಏನೂ ಹಾಕಿಲ್ಲ, ಒಂಚೂರು ನೀರು ಬಿಟ್ಕೊಂಡ್ರಾಯ್ತು. ಸಾಕು ಸಾಕು, ಅಷ್ಟೇ.
ಒಂಚೂರು ನೀರು ಬಿಟ್ಕೊಂಡ್ರೆ.
ಕೈ ಬಿಡಿ, ಕೈ ಬಿಡಿ. ಕಾಲಲ್ಲೇ ಸುಮ್ಮ ಲೈಟಾಗಿ ಹಿಂಗೆ ಅನ್ಕೊಬಿಡಿ. ಯಾಕೆಂದ್ರೆ ಕುಂಬಳ ನೀವು ನೋಡ್ಕೊಂಡೆ ಮಾಡೋಕ್ಕಾಗಿಲ್ಲ ಅಲ್ಲ ಕಲ್ಲಂಗಡಿಯ.
ಹ್ಞೂ,
ಇಷ್ಟು ಕೊಟ್ಕೊಳ್ಳಿ ಸಾಕು.
ಗೊಬ್ಬರ ಸಾಕ ಇನ್ನು ಸ್ವಲ್ಪ ಹಾಂ,
ದೂರಕ್ಕೆ ಹಾಕಿದಷ್ಟು ಒಳ್ಳೇದಣ್ಣ. ನಿಮಗೆ ಎರಡು ಕಡೆಗೂ ಕೊಡೋಕ್ಕಾಗಲಿಲ್ಲ ಅಂದರೆ ಕಲ್ಲಂಗಡಿಯಿಂದ ಹಿಂದಕ್ಕೆ ಹಾಕಿ ಅದನ್ನು.
ಗೊಬ್ಬರನ
ಹಾಂ, ಕಲ್ಲಂಗಡಿಯಿಂದ ಹಿಂದಕ್ಕೆ ಎಳ್ಕೊಳ್ಳಿ. ಹಾಗೆ ಕಲ್ಲಂಗಡಿಯಿಂದ ಹಿಂದಕ್ಕೆ ಹಂಗೆ ಆ ಸೈಡೇ ಇರಲಿ, ಏನೂ ಹಾಕಿಲ್ಲ, ರಸ ಎಳ್ಕತ್ತದೆ.
ಎರಡು ಕೈಲೂ ಕೊಡು.
ಸುತ್ತ ಕೊಟ್ಟರೆ ಒಳ್ಳೇದು.
ಹಾಂ,
ಕಲ್ಲಂಗಡಿ ಇರೋದ್ರಿಂದ ಒಂಚೂರು ಕಷ್ಟ ಆಯ್ತದೆ.
ಅಷ್ಟೇ.
ಒಂದು ಗುದ್ಲಿ ಅದ್ರಲ್ಲಿ ಗೋರ್ಕೊಂಡು ಈ ಕಡೆ ಕೆಸಿರಿ. ಹಾಂ, ಬಲ್ಕೆಸ್ಕೊಳ್ಳಿ ಹಾಗೆ ಅಷ್ಟೇ ಸಾಕು. ಆ ಕಡೆಗೆ ಹೋಯ್ತು, ಈ ಕಡೆಗೆ ಹೋಯ್ತು, ಅಷ್ಟು ಬಿಟ್ಕೊಂಡ್ರೆ ಸಾಕು. ಕಲ್ಲಂಗಡಿನೂ ಡೆವಲಪ್ಮೆಂಟ್ ಆಯ್ತದೆ ಈಗ.
ಈಗ ಒಂದು ಕೆಲಸ ಮಾಡಿ, ಕಲ್ಲಂಗಡಿ ಆ ಎಲೆ ಅಷ್ಟು ದೂರಕ್ಕೆ ಹಾಕಿ ಕೊಟ್ಟಿಗೆ ಗೊಬ್ಬರನ.
ಎಲೆ ಎಲ್ಲ ದೂರ ಇದ್ದೈತೆ.
ಹಾಂ, ಅಷ್ಟು ದೂರಕ್ಕೆ ನೋಡಿ. ಇದು ಎರಡು ಕಡೆಗೆ ಹಾಕಿರಲ್ಲ, ಹಿಂಗೆ ಎರಡು ಕಡೆಗೆ ಹಾಕಿದ್ರೆ ಇನ್ನೂ ಉತ್ತಮ. ಇನ್ನೂ ಚೂರು ದೂರಕ್ಕೆ ಹಾಕಿ, ಆ ಕಡೆ ಸೈಡ್ ಈ ಕಡೆ ಸೈಡ್ಗೆ.
ಆ ಕಡೆ.
ನೀವು ಕಲ್ಲಂಗಡಿ ಇರೋದಕ್ಕೆ ಆ ಕಡೆ ಈ ಕಡೆ ಇಲ್ಲ ಎಡಕೆ ಬಲಕ್ಕೆ ಹಾಕಿದ್ರಿ.
ಹಂಗೆ ಹಾಕ್ತಾ ಇರೋದು.
ಈಗ ಕಲ್ಲಂಗಡಿಯಲ್ಲಿ ಇರೋದ್ರಿಂದ ನೀವು ಒಂದು ಕೆಲಸ ಮಾಡಿ, ಇಲ್ಲಿ ಇಲ್ಲೊಂದು ಕಲ್ಲಂಗಡಿ ಹಾಕಿದ್ರಿ ಅಲ್ವಾ? ನೀವು ಇಲ್ಲಿಗೆ ಹಾಕ್ಬೇಕಿತ್ತು. ಈ ಕಡೆ ಕಲ್ಲಂಗಡಿ ಹಾಕಿಲ್ವಾ?
ಅದೇ ಗಿಡದ ಪಕ್ಕದಲ್ಲಿ ಒಂದೊಂದು ಹಾಕಿದೀನಿ ಅಷ್ಟೇ.
ಇಲ್ಲ ನೋಡಿ, ಇಲ್ಲಿಗೆ ಹಾಕ್ಬಿಟ್ಟಿದ್ರೆ ಕಲ್ಲಂಗಡಿ ಸೂಪರ್ ಆಗ್ಬಿಡೋದು. ಇಲ್ಲಿಗೆ ಹಾಕ್ಬಿಟ್ಟಿದ್ರ, ಇಲ್ಲೂ ಕೊಟ್ಟಿಗೆ ಗೊಬ್ಬರ ಹಾಕಿ, ಇಲ್ಲೂ ಕೊಟ್ಟಿಗೆ ಗೊಬ್ಬರ ಹಾಕಿ, ಕಲ್ಲಂಗಡಿ ಒಳಗೆ ಹಾಕಿ ಕಡೆ ಒಳಗಡೆ ಕುಳ್ಕೊತವೆ.
ಸರಿ.
ಏನು ತೊಂದರೆ ಹಾಕಿಲ್ಲ. ಈಗ ಒಂದು ಸ್ಪ್ರೇ ಕೊಡ್ತೀನಿ, ಸ್ಪ್ರೇ ಮಾಡಿಸ್ಕೊಳ್ಳಿ.